ಕರಿವದನಗೆ ರಂಬಲಂಬೋದರ ಚತುರ್ಭುಜ ಮೋದಕ ಪ್ರಿಯ ಪರಶುಪಾಶಾಂಕುಶಕರಾಂಗಿತದಿಂದ ರಂಜಿಸುವ ಸುರನರೋರುಗನಮಿತ ಗೌರಿ ವರಕುಮಾರ ಕವಿದ್ಯವಾರಿಧಿ ವರದ ಗಣಪತಿ ಪಾಲಿಸನ್ನಯ ಮದಿಗೆ ಶುಭಕರವ ಶರಣು ತೀರುವಗ್ರಶಾಲಿ ವಾಗಿನಿ ಆಗ ಶರಣು ತಿರುವಗ್ರ ಶಾಲಿವಾಗಿನಿ ಶರಣು ಶ್ಯಾಮಲ ರೂಪಿಣಿ ಶರಣು ಶಂಕರಿ ಗೌರಿ ಪಾರ್ವತಿ ಶರಣು ಶರಣು. ಚಂದ್ರಮದನೆ ಸುಧಾಂಶು ಶೇಖರಿ ಚಂದ್ರಮದನೆ ಸುಧಾಂಶು ಶೇಖರಿ ಶಕ್ತಿ ರೂಪೆ ಮಂಗಲ ಮಂತ್ರರೂಪಿಣಿ ಕನಕಭೂಷಿಣಿ ಶಾಲಿನಿ ಗುಣ ಶೀಲನಿ ಶರಣು ಶರಣು. ಆ ಹರಿ ನಿರೂಪಿಸಿ ತೆರಳಲಿತ್ತಲು ಸರಸಿಜೋದ್ಭವನ ಮರಪತಿಯನು ಕರೆದು ನೀ ಪೋಗೀಗ ಮನ್ಮಥಗರುಗಿ ಪುರಗರನ
ಚಂದ್ರಾರ್ಕಾಗ್ರಿ ತ್ರಿಲೋಚನ ಸ್ಮಿತಮುಖ ಪದ್ಮದ್ವಯಾಂತಸ್ಥಿತ ವಾರ ಹಾರಾಹಿ ಭೂಷೋಜ್ವಲ ವಿಶ್ವಮೋಹನ ಪಶುಪತಿ ಕಾಪಾಡು ಕಾಪಾಡು. ಪ್ರಪಂಚದಲ್ಲಿ ಬಲವುಂಟೆಂದು ಇತರರ ಮೇಲೆ ದುರಾಕ್ರಮಣವನ್ನು ನಡೆಸಿ ಪರರ ಸೊತ್ತನ್ನು ದೋಚುವ ದುಷ್ಟರೇ ರಕ್ಕಸರು. ನಾನು ಶತಕೃತುಗಳನ್ನು ಮಾಡಿ ಸ್ವಪ್ರಯತ್ನದಿಂದಲೂ ದೈವಾನುಗ್ರಹದಿಂದಲೂ ಪಡೆದ ಸಕಲ ಸಂಪತ್ತು ಇಂದ್ರ ಪದವಿ ತಾರಕನೆಂಬ ರಾಕ್ಷಸನ ವಶವಾಯಿತು. ವೈಜಯಂತವೆಂಬ ಉಪ್ಪರಿಗೆಯನ್ನಿಳಿದು ಸುಧರ್ಮ ಸಭೆಯನ್ನು ತೊರೆದು ಐರಾವತವೆಂಬ ಆನೆಯನ್ನು ಬಿಟ್ಟು ಉಚ್ಚೈಶ್ರವಸ್ಸೆಂಬ ಕುದುರೆಯನ್ನು ಅವನಿಗೆ ಕೊಟ್ಟು ಮಹಾವಿಷ್ಣುವನ್ನು ಮರೆಹೊಕ್ಕೆನು. ಆಗ ಶ್ರೀಹರಿಯು ತಾರಕನಿಗೆ ವರವನ್ನು ಕೊಟ್ಟ ಬ್ರಹ್ಮದೇವನಿಗೆ ಬುದ್ಧಿ ಹೇಳಿ ಯುಕ್ತಿಯೊಂದನ್ನು ಹೇಳಿದ. ಶ್ರೀ ಶಿವನ ತಪಸ್ಸನ್ನು ಭಂಗಗೊಳಿಸಿ ಪಾರ್ವತಿಯಲ್ಲಿ ಅವನ ಮನಸ್ಸನ್ನು ತೊಡಗಿಸಬೇಕಂತೆ, ಅದಕ್ಕೆ ಮನ್ಮಥನೇ ಆಗಬೇಕಂತೆ. ಆದ್ದರಿಂದ ಶ್ರೀಹರಿಯು ಸೂಚಿಸಿದಂತೆ ಬ್ರಹ್ಮನ ಆಣತಿಯಿಂದ ಮನ್ಮಥನನ್ನು ಒಲಿಸುವುದಕ್ಕಾಗಿ ಕುಸುಮಾವತಿಗೆ ಹೊರಟಿದ್ದೇನೆ.
ಪ್ರಿಯ ರತಿ, ಜಗತ್ತಿನಲ್ಲಿ ಪ್ರಸಿದ್ಧರಾಗಿ ಜನಮನದಲ್ಲಿ ಆಗಾಗ ಸ್ಮರಣೆಗೆ ಬರುವವರು ಕೆಲವರು. ಆದರೆ ಜನರ ಮನಸ್ಸಿನಲ್ಲಿ ಸದಾ ಇರುವವರು ಇಬ್ಬರು, ನಾನು ಮತ್ತು ನೀನು. ಪುರುಷರ ಮನದಲ್ಲಿ ಮನೆ ಮಾಡಿಕೊಂಡ ನಾನು ಕಾಮ, ಹೆಂಗಳಿಯರ ಹೃದಯದಲ್ಲಿ ನೆಲೆ ನಿಂತವಳು ನೀನು ರತಿ. ಕಾಮರತಿಯರು ದೇಹಧಾರಿಗಳಾದರೆ ಹೇಗಿರುತ್ತೇವೆ? ಹೀಗೆಯೇ.
ಪುರುಷರಲ್ಲಿ ಅತ್ಯಂತ ರೂಪವಂತರು ನೀವು, ಸ್ತ್ರೀಯರಲ್ಲಿ ರೂಪವತಿಯು ನಾನು. ಪುರುಷ ರೂಪಕ್ಕೆ ಉಪಮಾನ ನೀವಾದರೆ ಸ್ತ್ರೀ ಸೌಂದರ್ಯಕ್ಕೆ ನಾನು. ನಮ್ಮಂಥ ಜೋಡಿ ಎನ್ನಿಲ್ಲ, ಎಲ್ಲೂ ಇಲ್ಲ. ನಮ್ಮ ಹಾಗೆ ನಾವೇ ಅಲ್ಲವೇ? ನಮಗೆ ಬೇರೊಂದು ಹೋಲಿಕೆಯೇ ಇಲ್ಲ.
ಪ್ರಿಯೇ, ನಾನು ಇಚ್ಛಿಸಿದರೆ ಏನನ್ನು ಮಾಡಲಿಕ್ಕಿಲ್ಲ. ನನಗೆ ಜಗತ್ತನ್ನೇ ಮೋಹಗೊಳಿಸುವಂತಹ ವರವನ್ನು ಕೊಟ್ಟ ಬ್ರಹ್ಮದೇವನನ್ನೇ ಆ ವರದ ಮೊದಲ ಗುರಿಯನ್ನಾಗಿಸಿ ಅವನು ತನ್ನ ಮಗಳನ್ನೇ ಮೋಹಿಸುವಂತೆ ಮಾಡಿದನು.
ದೇವತೆಗಳನ್ನು ಸಂಸಾರಿಗಳನ್ನಾಗಿಸಿದಿರಿ. ಶ್ರೀ ವಿಷ್ಣುವು ಲಕ್ಷ್ಮೀಪತಿಯಾಗಿ ವೈಕುಂಠದಲ್ಲಿ ಬಿಡಾರ ಮಾಡುವಂತೆ ಮಾಡಿದಿರಿ. ಪ್ರಪಂಚ ಬೆಳೆಯುವುದಕ್ಕೆ ನಿಮ್ಮ ಪ್ರಚೋದನೆಯೇ ಬೇಕಲ್ಲವೇ?
ಸರಿ, ರತಿ ಕಾವೆಯುಟ್ಟು ನಾಮವಿಟ್ಟು ಹರಿನಾಮಸ್ಮರಣೆ ಮಾಡುತ್ತಾ ಕಾಡಿನಲ್ಲಿ ಅಡಗಿದ್ದ ಋಷಿಗಳು ತಮ್ಮ ಉದ್ಯೋಗವನ್ನೇ ಮರೆತು ಅಪ್ಸರೆಯರ ಕುಡಿನೋಟಕ್ಕೆ ಮರುಳಾಗುವಂತೆ ಮಾಡಿದೆ.
ಇಷ್ಟೆಲ್ಲ ನೀವು ಸಾಹಸ ಮಾಡುವಾಗ ನಾನು ಬೇಕೋ ಬೇಡವೋ? ನಿಮ್ಮ ವಿಜಯದಲ್ಲಿ ನನಗೂ ಪಾಲುಂಟೋ ಇಲ್ಲವೋ?
ಉಂಟು, ಉಂಟೇ ಉಂಟು. ನೀನಿಲ್ಲದೆ ನಾನಿಲ್ಲ, ನಾನಿಲ್ಲದೆ ನಿನಗೆ ಅಸ್ತಿತ್ವವಿಲ್ಲ, ನೀನಲ್ಲದೆ ನನಗೆ ನೆಲೆಯಿಲ್ಲ, ನಾನಿಲ್ಲದೆ ನಿನಗೆ ಬೆಲೆಯಿಲ್ಲ.
ಪತಿದೇವ, ಯಾರೋ ಇತ್ತ ಕಡೆ ಬರುತ್ತಿದ್ದಾರೆ ನೋಡಿ.
ಓಹೋ, ನಮ್ಮವರೇ ನಾಕಾಧಿಪತಿ ದೇವೇಂದ್ರ ದೊರೆಗಳು.
ರತಿಯ ಮೇಳದೊಳಿರ್ಪ ಕಾಮನು. ಆಗ ರತಿಯ ಮೇಳದೋಳಿರ್ಪ ಕಾಮನು ಸುರಪತಿಯ ಕಂಡಿದಿರ್ಯತ್ತು ಪ್ರೇಮನು, ಸುರಪತಿಯ ಕಂಡಿದಿರ್ಯತ್ತು ಪ್ರೇಮನು ಅತಿಶಯ ಲಿಂಗನ ಗೈವೋತ್ತ, ಅತಿಶಯ ಲಿಂಗನ ಕೈವೂತ ವೇದ ಅತಿ ಮುದದಿಂದ ಉಪಚರಿಸುತ್ತ, ವೇದ ಅತಿ ಮುದದಿಂ ಉಪಚರಿಸುತ್ತ ರತಿಯ ಮೇಳದೊಳಿರ್ಪ ಕಾಮನು.
ಸ್ವರ್ಗಾಧಿಪತಿಗಳೇ, ಬನ್ನಿ ಬನ್ನಿ, ಹೀಗೆ ಬನ್ನಿ.
ಮನ್ಮಥ, ಬಹುವಚನದ ಪುರಸ್ಕಾರಕ್ಕಿಂತ ಆತ್ಮೀಯತೆಯ ಏಕವಚನವೇ ಒಳಿತು. ಅತಿ ಸ್ನೇಹಿತರಲ್ಲಿ ಬಹುವಚನ ಬಳಸಿದರೆ ಅಪಾರ್ಥಕ್ಕೆಡೆಯಾಗುತ್ತದೆ. ನಾವು ಅತಿ ಹತ್ತಿರದವರಲ್ಲವೇ?
ಹಾಗಾದರೆ ಹಾಗೇ ಆಗಲಿ. ನಾನು ಇಂದು ಎಂದಿನಂತೆ ಪತ್ನಿಯಾದ ರತಿಯ ಮೇಳದಲ್ಲಿ ಸಲ್ಲಾಪಿಸುತ್ತಿರುವ ಸಮಯದಲ್ಲಿ ನಿನ್ನ ಆಗಮನವಾಯಿತು. ಆಗಲಿ ಆಗಲಿ.
ಮತ್ತೆ ಗಂಡ ಹೆಂಡಿರ ಸರಸ ರಸದಲ್ಲಿ ಕಸಬಂದಂತಾಯಿತೇ?
ಇಲ್ಲ ಇಲ್ಲ, ಹಾಗೇನಿಲ್ಲ. ನಮ್ಮದು ಹೊಸ ಜೋಡಿ ಅಲ್ಲ, ಹಳೆ ಜೋಡಿ. ನಿನ್ನ ಆಗಮನದಿಂದ ಆನಂದ ತುಂದಿಲನಾದೆ, ಆಲಿಂಗನದಿಂದ ಹರುಷ ಪುಲಕಿತನಾದೆ. ಇದೋ ಉತ್ತಮವಾದ ಕುಂದಣದ ಪೀಠ, ಅಲಂಕರಿಸು. ಅಮರೇಂದ್ರ, ಈ ಫಲ ಪಾನೀಯಗಳನ್ನು ಸ್ವೀಕರಿಸು.
ದೇವರಾಜ, ಸಂಕೋಚ ಪಟ್ಟುಕೊಳ್ಳದೆ ನಮ್ಮ ಆತಿಥ್ಯವನ್ನ ಸ್ವೀಕರಿಸಬೇಕು.
ಸಂತೋಷ ಸಂತೋಷ.
ನಾಕಾಧಿಪ, ನೀನು ಅಷ್ಟದಿಕ್ಪಾಲಕರಲ್ಲಿ ಶ್ರೇಷ್ಠನು, ದೇವತೆಗಳಲ್ಲಿ ವಿಶಿಷ್ಟನೂ ಆಗಿರುವೆ. ಸ್ವರ್ಗದ ಸುಧರ್ಮ ಸಭೆಯಲ್ಲಿ ಸದಾ ಕಾರ್ಯನಿರತನಾಗಿರತಕ್ಕವ ನೀನು ನನ್ನಲ್ಲಿಗೆ ಸೌಹಾರ್ದದ ಭೇಟಿಗಾಗಲಿ ಆತ್ಮೀಯತೆಯ ಸಲ್ಲಾಪಕ್ಕಾಗಲಿ ಬಂದಿರಲಿಕ್ಕಿಲ್ಲ. ಯಾವುದೋ ಕಾರ್ಯಭಾರವನ್ನು ವಹಿಸಿ ಬಂದಿರಬೇಕೆಂದು ನನ್ನ ಊಹೆ. ಇದು ಸರಿಯೇ?
ಸರಿ ಸರಿ, ಕಾರ್ಯ ಉಂಟು.
ಹಾಗಾದರೆ ಏನಾಗಬೇಕು ನನ್ನಿಂದ?
ಏನಾಗಬೇಕು ತಮ್ಮಿಂದಲೇ, ಏನಾಗಬೇಕು ಎಂದಿಂದಲಿಗೆ ಒಂದುದೇನು ಕಾರಣ ಬೇಡಿ ನಿಂದಿರಿ, ಒಂದು ಯಾರು ಕಾರಣ ಬೇಡಿ ಇಂದಿರಿ. ಏನಿದಾಸ್ತರಿಯ ಎಂದು ಸುರದು
ಆಶ್ಚರ್ಯ
ಏನಿದಾಶ್ಚರ್ಯ ಎಂದು ಸುರರು ಹಾಗೆ ಪತಿಯು ಪೇದೆ ಅವನೊಳು ಏನಾಗಬೇಕು ಏನಾಗಬೇಕು ಎಂದೇ.
ಶಕ್ರ, ಯಾವ ರಾಕ್ಷಸನ ತಪಸ್ಸಿನಿಂದ ನಿನ್ನ ಪೀಠ ಅಭದ್ರವಾಗಿದೆ? ನಿನ್ನ ಅಸೂಯಿಗೆ ಕಾರಣನಾದವನ ಹೆಸರನ್ನು ಹೇಳು. ಅಂಥವನನ್ನು ಹೆಣ್ಣಿನ ಮೋಹದ ಬಲೆಗೆ ಸಿಲುಕಿಸಿ ಸ್ವರ್ಗದಿಂದ ದೂರ ಓಡಿಸುವೆ. ಉಗ್ರ ತಪಗೈದು ತಪೋಜ್ವಾಲೆಯಿಂದ ದೇವಲೋಕದಲ್ಲಿ ಅಶಾಂತಿಯ ಹೊಗೆಯನ್ನು ಹರಡಿದ ಅವನ ಹೆಸರನ್ನು ಹೇಳು. ಕುಡಿಹುಬ್ಬಿನ ಕಡೆಗಣ್ಣಿನ ಮಿಂಚಿನ ವಿಕ್ಷೇಪದಿಂದ ಅವನನ್ನು ಸೆಳೆಯಿಸಿ ಹೆಣ್ಣಿನ ತೋಳಿನಲ್ಲಿ ಬಂಧಿಸಿಡುತ್ತೇನೆ. ನಿನ್ನ ಮನಸ್ಸನ್ನು ಸೂರೆಗೊಂಡು ನಿನ್ನ ಇಚ್ಛೆಗೆ ಬಾರದ ದರ್ಪದ ಹೆಣ್ಣಿದ್ದರೆ ಯಾರವಳು? ನನ್ನ ಹೂಬಾಣಗಳ ಮೊನೆಯಿಂದ ದೇಹವನ್ನು ಛಿದ್ರಿಸಿ ಚಂದ್ರಳಿರ ಹಾಸಿಗೆಯಲ್ಲಿ ಉರುಳಿಸುವೆ. ವಾಸವ, ನನ್ನಿಂದಾಗತಕ್ಕದ್ದೇನು ಹೇಳು.
ಕಾಮ, ನಾನು ಮೂರು ಲೋಕದ ಒಡೆಯನಾದರೂ ನನ್ನ ಅಧಿಕಾರದ ಅವಧಿ ಒಂದು ಮನ್ವಂತರ ಮಾತ್ರ.
ಹ್ಮ್
ಆದರೆ ನಿನ್ನ ಅಧಿಕಾರಕ್ಕೆ ಪ್ರಭಾವಕ್ಕೆ ಕಾಲಮಿತಿ ಇಲ್ಲ. ಇಂದು ನಿನ್ನ ಸಹಾಯವನ್ನು ಯಾಚಿಸಿ ಬಂದಿದ್ದೇನೆ, ಲಾಲಿಸು.
ಲಾಲಿಸಿ ಕೇಳ್ದಯದೆ ಲಾಲಿಸಿ ಕೇಳ್ದಯದೆ ಸದ್ಗುಣಶೀಲ ಕೃಪಾಶರದೆ, ಸದ್ಗುಣಶೀಲ ಕೃಪಾಶರದೆ ಬೇಡುವೆ ತಾರಕ ಕೂಡಲು ಪತ್ರವ ಶ್ರೀಲೊಲಗೆ ನಾವು ಬೇಡಲು ಕೇಳುತ್ತ. ಆಗ
ಮಕರಕೇತನ, ಸದ್ಯ ನನಗೆ ಯಾವ ಹೆಣ್ಣಿನ ಮೇಲೂ ಕಣ್ಣಿಲ್ಲ, ಋಷಿಗಳಿಂದ ತೊಂದರೆ ಇಲ್ಲ, ರಾಕ್ಷಸರ ತೊಂದರೆ ಸದಾ ಇದ್ದದ್ದೇ ಅಲ್ಲವೇ?
ಹ್ಮ್ ಹ್ಮ್
ಯಾರಲ್ಲಿ ಸಹಾಯವನ್ನು ಕೇಳಬೇಕು? ಕೃಪಾಳುಗಳಲ್ಲಿ, ಸದ್ಗುಣಿಗಳಲ್ಲಿ. ನೀನು ಕೃಪಾಶರಧಿ, ಗುಣಾಢ್ಯ, ಆದ್ದರಿಂದಲೇ ನಿನ್ನ ಸಹಾಯವನ್ನು ಕೇಳುತ್ತಿದ್ದೇನೆ.
ಸಾಧ್ಯವಾದದನ್ನು ಮಾಡೋಣ. ಯಾರಿಂದ ಕಷ್ಟವಂತು ನಿನಗೆ?
ತಾರಕನೆಂಬ ರಾಕ್ಷಸ ಬ್ರಹ್ಮನನ್ನು ತಪದಿಂದ ಮೆಚ್ಚಿಸಿ ವರವನ್ನು ಪಡೆದನು. ಉನ್ಮತ್ತನಾಗಿ ನಮ್ಮ ಮೇಲೆ ಆಕ್ರಮಣ ಮಾಡಿದ. ಸ್ವರ್ಗದ ಅಧಿಕಾರವನ್ನು ಸೆಳೆದು ನಮ್ಮನ್ನು ಊರ ಹೊರಗಟ್ಟಿದ. ನಾವು ಶ್ರೀ ಮಹಾವಿಷ್ಣುವಿಗೆ ಈ ಸಂಗತಿಯನ್ನು ತಿಳಿಸಲಾಗಿ ಆ ದೇವದೇವನೇ ಅಪ್ಪಣೆಯಿತ್ತು ನಿನ್ನೆಡೆಗೆ ಕಳುಹಿಸಿದ.
ಓಹೋ, ತಾರಕನ ವಧೆ ನನ್ನಿಂದಾಗಬೇಕೇ?
ಅಲ್ಲ, ನಿನ್ನಿಂದಲ್ಲ, ಮುಂದೆ ಹುಟ್ಟಲಿರುವ ಶಂಕರನ ಮಗನಿಂದ.
ಶಿವನ ಆತ್ಮಜ ಗೊರತು ಶಿವನಾತ್ಮಜ ಗೊರತು ನೆರೆಗೆಲುವವರಿಲ್ಲವು ಬೆರೆತು, ನೆರೆಗೆಲುವವರಿಲ್ಲವು ಶಿವನಿಗೆ ತಪ ಸಂಭವಿಸಿತದ ಕೆಡಿಸುವ ಬಗೆಗ ಮಾಧವನ ಗರುಗಿದಾಗ
ತಾರಕನು ಚತುರ್ಮುಖನಿಂದ ತನಗೆ ಮರಣವೇ ಬಾರದಂತಹ ವರವನ್ನು ಕೇಳಿದಾಗ ಬ್ರಹ್ಮನು ಸತಿಯಿಲ್ಲದ ಶಿವನಿಗೆ ಮಕ್ಕಳಾಗುವುದು ಅಸಂಭವ, ಅವನ ಮಗನಿಂದ ನಿನಗೆ ಮರಣವಾಗಲೆಂದು ವರ ಕೊಡಲೆ ಎಂದುದಕ್ಕೆ ತಾರಕನು ಒಪ್ಪಿ ವರ ಪಡೆದ. ಆದ್ದರಿಂದ ಶಿವನಾತ್ಮಜನಿಂದಲ್ಲದೆ ತಾರಕನಿಗೆ ಮರಣವಿಲ್ಲ. ದಕ್ಷಪುತ್ರಿ ದಾಕ್ಷಾಯಿಣಿ ಯೋಗಾಗ್ನಿಯಿಂದ ಬೆಂದು ಹೋದ ಬಳಿಕ ಶಿವನು ವೈರಾಗ್ಯ ತಾಳಿ ತಪಸ್ಸಿನಲ್ಲಿ ಮೈಮರೆತಿದ್ದಾನೆ. ಆ ಶಿವನಿಗೆ ಮಗನು ಹುಟ್ಟಬೇಕಾದರೆ
ಹುಟ್ಟಬೇಕಾಗಿದೆಯಲ್ಲವೇ? ಶಿವನಿಗೆ ಪತ್ನಿ ಇಲ್ಲದೆ ಮಕ್ಕಳಾಗುವುದೆಂತ ದೇವೇಂದ್ರ?
ಮದನ, ದಾಕ್ಷಾಯಿಣಿ ಪುನಃ ಹಿಮವಂತನ ಮಗಳಾಗಿ ಹುಟ್ಟಿದ್ದಾಳೆ. ಆ ಶಿವನ ತಪಗೆಡಿಸಿ ಪಾರ್ವತಿಯೊಡಗೂಡಿಸಿದರೆ ನಮ್ಮ ಕಾರ್ಯ ಸಾಧ್ಯ.
ಶಿವನ ತಪಸ್ಸನ್ನು ಕೆಡಿಸುವವನು ಎಲ್ಲಿದ್ದಾನೆಂದು ಶೋಧಿಸುವ. ಏಳು ಏಳು.
ಬೇರೆ ಎಲ್ಲಿಯೂ ಹೋಗಬೇಕಾದುದಿಲ್ಲ, ಇಲ್ಲಿಯೇ ಇದ್ದಾನೆ ಕೇಳು.
ಯಾರು?
ನಿನ್ನ ಶರವ ತೊಡಿಸಿ ನಿನ್ನ ಶರವ ತೊಡಿಸಿ ತಪವನ್ನು ಚೆನ್ನಾಗಿಯೇ ಕೆಡಿಸಿ, ತಪವನ್ನು ಚೆನ್ನಾಗಿಯೇ ಕೆಡಿಸಿ ಸನ್ನುತ ಜನರನ್ನು ಮನ್ನಿಪ ಬಿರುದದು, ಸನ್ನುತ ಜನರನ್ನು ಮನ್ನಿಪ ಬಿರುದದು ನಿನ್ನದನುತ ಕರುಣಾರ್ಣವ ಕಳುಹಿದ.
ಮದನ, ಹರಿಬ್ರಹ್ಮಾದಿಗಳ ಆದೇಶ ಹೀಗಿದೆ. ನಿನ್ನ ಹೂಬಾಣಗಳ ಎಸುಗೆಯಿಂದ ಶಂಕರನ ತಪದ ಬೆಸುಗೆಯನ್ನು ಬಿಚ್ಚಬೇಕು. ನನ್ನ ವಜ್ರಾಯುಧ ಕುಂಠಿತವಾಗುವಲ್ಲಿ ನಿನ್ನ ಪೂಷರ ವಿಜೃಂಭಿಸಲಿದೆ. ಎಲ್ಲಿ ಶ್ರೀಹರಿಯ ಚಕ್ರದ ಆಟ ಸಾಗದೋ ಅಲ್ಲಿ ನಿನ್ನ ಅಂಬುಗಳ ಆಟೋಪ ಮೆರೆಯಲಿದೆ. ಕಾಮ, ನಡೆ, ಶಿವನ ಮೇಲೆ ನಡೆಸು ನಿನ್ನ ಆಕ್ರಮಣವನ್ನು. ತಪವ ಬಿಡಿಸಿ ಶಿವನನ್ನು ಗಿರಿಜೆಯೊಡಗೂಡಿಸು. ದೇವಸೇನಾಪತಿಯೋರ್ವನನ್ನು ಉದಿಸಿ ಬಂದು ನಿನ್ನಿಂದ ದೇವತೆಗಳು ಬದುಕುವಂತಾಗಲಿ.
ದೇವರಾಜ, ಎನ್ನ ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸಬೇಡ. ಆಹಾ, ಒಳ್ಳೆಯ ಉಪಾಯ.
ಎನಲು ನಕಲು ತ್ರಿಪುರ ವೈರಿಯ, ಎನಲು ನಕಲು ತ್ರಿಪುರ ವೈರಿಯ ಕೆಣಕುವರೆ ನಾನೇ ಸರವ. ಶಿವ ಮುನಿದಡಿ ಮೂಜಗವ ಸುಡುವನು ನಿಟಿಲ ವನ್ನಿಯಲಿ,
ನಾಕಾಧಿಪ, ನಿನ್ನ ಉಪಾಯ ಎನಗಿದ ಅಪಾಯ.
ಹ್ಮ್ ಹ್ಮ್
ಕಂಡವರ ಮಕ್ಕಳನ್ನು ಗುಂಡಿಗೆಸೆದು ನೆಲೆ ನೋಡುವೆಯಾ?
ಹ್ಮ್
ನಿನ್ನ ಬೆನ್ನಿಗೆ ಬಂದ ಮಾರಿಗೆ ಬೇರೆಯವರನ್ನು ತೋರಿಸುವೆಯಾ?
ಹ್ಮ್
ತ್ರಿಪುರಾಸುರನನ್ನು ಲೀಲಾಜಾಲವಾಗಿ ನಾಶ ಮಾಡಿದ ಹಣೆಗಣ್ಣಿನ ಕಿಡಿಯಿಂದ ಮೂಜಗವನ್ನು ಸುಡಬಲ್ಲ ಶಿವನನ್ನು ಎದುರು ಹಾಕಿಕೊಳ್ಳಲು ನಾನೆಷ್ಟರವ? ತೃಣವಿದರೆ ಕಲ್ಪ ಅಂತವನಿಗೆ.
ತೃಣವಿದಿರೆ ಕಲ್ಪಾಂತವಂದಿಗೆ ಗುಣವೇ ನಿನಗೆ ಮಾತು ಲೋಕಕ್ಕೆ ಸನುಮತವೇ ಲೇಸಲ್ಲ. ಬೇಗದಿ ತೆರಳು ನೀ ತೆರಳು ಮನೆಗೆಂದ.
ಬಾಣ ಬಿಡುವ ನನ್ನ ಮನಸ್ಸನ್ನು ಪ್ರೇರೇಪಿಸುವವನೇ ಆತ. ಆ ಲೋಕಗುರುವನ್ನು ಗುರಿಯಿಡುವ ಸಾಹಸ ನನ್ನಿಂದಾದೀತೆ. ಸೂರ್ಯನ ಎದುರಿನಲ್ಲಿ ಕತ್ತಲೆಯನ್ನು ಬಿಟ್ಟಂತೆ, ಸಿಂಹದೊಡನೆ ಹೋರಾಡಲು ಹುಲ್ಲೆಯನ್ನು ನಿಲ್ಲಿಸಿದಂತೆ ಶಿವನೆದುರಿಗೆ ನನ್ನನ್ನು ಕಳುಹಿಸಬಹುದೇ? ಹರಮುನಿದರೆ ಹರಣದಾಸೆಯುಂಟೆ? ಪ್ರಳಯ ಕಾಲದ ವನ್ಹೆಜ್ವಾಲೆಗೆ ಹುಲ್ಲು ಕಡ್ಡಿಯನ್ನು ಒಡ್ಡಿದಂತೆ ನಾನಾದೇನು? ನೀನು ಎಂಥವನೇ ಆಗಿರು, ಇಂಥ ಮಾತನ್ನು ಕೇಳುವ ನಾನು ಮೂರ್ಖನಾಗಬಾರದಷ್ಟೇ. ದೇವೇಂದ್ರ, ನಮಸ್ಕಾರ, ಮತ್ತೆ ಭೇಟಿಯಾಗೋಣ.
ಕಾಮ ಏನೆಂದೆ?
ಏನಂದೆ ಕಾಮ ಏನಂದೆ ಏನಂದೆ ಕಾಮ ಏನಂದೆ ಏನಂದೆ ಕಾಮ ಏನಂದೆ ಏನಂದೆ ಕಾಮಗೆ ಕಾಣುವ ಜನಕ್ಕೆ ಏನಂದೆ ಕಾಮ ಈ ಕಾಣುವ ಜನಕ್ಕೆ ನೀನತಿ ನಗೆಗೇಡ ಮಾಡಿದೆ ದಿಟಕ್ಕೆ. ಏನಂದೆ ಕಾಮ ಏನಂದೆ ಏನಂದೆ ಕಾಮ ಈ ಕಾಣುವ ಜನಕ್ಕೆ ನಿನತಿ ನಗೆಗೇಡ ಮಾಡಿದೆ ದಿಟಕ್ಕೆ. ಏನಂದೆ ಕಾಮ ಏನಂದೆ ಏನಂದೆ ಕಾಮ ಏನಂದೆ ಏನಂದೆ
ಪಂಚೇಶುವಿಂದಲ್ಲದೆ ಪಂಚಮುಖನ ತಪ ಚಂಚಲಿಸದು ಎಂದು ಉದ್ಗರಿಸುತ್ತಿರುವಾಗ ನಿನ್ನ ವ್ಯಕ್ತಿತ್ವದ ಬಗ್ಗೆ ಎಷ್ಟೊಂದು ಉಜ್ವಲವಾದ ಅಭಿಪ್ರಾಯವನ್ನು ದೇವಲೋಕದವರು ಭೂಲೋಕದವರು ಹೊಂದಿರುವಾಗ ನಿನ್ನ ವ್ಯಕ್ತಿತ್ವವನ್ನು ನೀನೇ ಸಣ್ಣದು ಮಾಡಿಕೊಂಡೆ. ಎಲ್ಲರ ನಗೆಗೀಡಾದೆ. ಮೂರು ಲೋಕದೊಡೆಯನಾದ ತ್ರಿವಿಷ್ಟಪನೇ ಬಂದು ಭಿನ್ನವಿಸಿದಾಗ ನೀನು ನಿನ್ನ ಯೋಗ್ಯತೆ ಏನೆಂಬುದನ್ನು ಅರಿತುಕೊಳ್ಳದೆ ಹೀಗೆ ಮಾಡಿದೆಯಲ್ಲ, ನಿನ್ನ ಯೋಗ್ಯತೆಯ ಅರಿವು ನಿನಗಿಲ್ಲವೇ?
ಅಜವಿಷ್ಣು ಮೊದಲಾದ ದೇವರ್ಗಳೆಲ್ಲ ಜಗದಾಂತದಿನದ ಅಜವಿಷ್ಣು ಮೊದಲಾದ ದೇವರ್ಗಳೆಲ್ಲ ನಿಜದಿ ನಿಮ್ಮ ಶವಾಗಿ ಸಿಲುಕಿಗರಲ್ಲ. ತ್ರಿಜಗವ ಗೆಲ್ವೆ ನಿನ್ನೆಮ್ಮನು ಕೂಡಿ, ತ್ರಿಜಗವ ಗೆಲ್ವೆ ನಿನ್ನಮ್ಮನು ಕೂಡಿ, ರಜತಾದ್ರಿವಾಸಗೆ ಹೆದರಿದೆ ಹೇಳಿ ಏನಂದೆ ಕಾಮಯೇ.
ಮಾರ, ಸಕಲ ಮನ ಅಪಹಾರಕ ನೀನು. ನಿನ್ನ ಬಾಣಕ್ಕೆ ಸೋಲದ ದೇವತೆಗಳಿಲ್ಲ, ಋಷಿಗಳಿಲ್ಲ. ಬ್ರಹ್ಮದೇವನು ನಿನ್ನಂಬಿನ ಮೊನೆಯಿಂದ ಮಗಳ ಗಂಡನಾದ, ವಿಷ್ಣು ಸಹ ಸಂಸಾರಿಯಾದ. ಇಂಥ ನೀನು ಶಿವನ ಎದುರು ಹೇಡಿಯಾದೆಯಲ್ಲ. ಕಾರ್ಯಾರಂಭಕ್ಕಿಂತ ಮೊದಲು ವಿಘ್ನಗಳು ಬರುವೆಂದು ಹೆದರುವ ಅಧಮ, ಕಾರ್ಯವನ್ನು ಪ್ರಾರಂಭಿಸಿ ವಿಘ್ನ ವಿಡ್ಡೂರುಗಳು ಬಂದವೆಂದು ನಿಲ್ಲಿಸುವ ಮಧ್ಯಮ, ವಿಘ್ನಗಳು ಪುನಃ ಪುನಃ ಬಂದರು ನಿಲ್ಲಿಸದೆ ಕಾರ್ಯವನ್ನು ಕೊನೆಗಾಣಿಸುವ ಉತ್ತಮ. ನೀನು ಉತ್ತಮ ಎಂದು ಭಾವಿಸಿದ್ದೆ, ಅಧಮನಾದೆಯಾ?
ತ್ರಿದಶೇಂದ್ರ, ನೀನು ಅಧಮ ಅನ್ನು, ಹೇಡಿಯನ್ನು, ಕೋಡಿಯನ್ನು. ನನ್ನ ಪ್ರಾಣ ನನಗೆ ಅಮೂಲ್ಯ. ಬೇರೆಯವರಿಗಾಗಿ ತಮ್ಮ ಪ್ರಾಣವನ್ನು ತೆತ್ತವರಿದ್ದಾರೆಯೇ?
ಹಿಂದೆ ದಧೀಚಿ ಋಷಿ ದೇವತೆಗಳಿಗೆ ಅಸ್ತ್ರವನ್ನಾಗಿಸಲು ತನ್ನ ಬೆನ್ನೆಲುಗಳನ್ನೇ ಕೊಟ್ಟನಲ್ಲವೇ? ಜೀಮೂತವಾಹನೆಂಬ ರಾಜಪುತ್ರ ಶಂಖಚೂಡನೆಂಬ ನಾಗನನ್ನು ಬದುಕಿಸಲು ಗರುಡನಿಗೆ ತನ್ನನ್ನೇ ಅರ್ಪಿಸಿಕೊಂಡ. ಕಂದರ್ಪ, ಬಹುಕ್ತಿಯಿಂದ ಅಪ್ಪುದೇನು? ನಿನ್ನಿಂದ ಸಕಲ ಜನ ಸುಖದಿಂದ ಬದುಕುವುದಾದರೆ ನಿನ್ನೊಂದು ಜೀವನಕ್ಕಾಗಿ ಸಿಡಿಮಿಡಿಗೊಳ್ಳುವೆಯಾ? ಸಾಧ್ಯವಿದ್ದರೆ ಮಾಡುತ್ತೇನೆ ಅನ್ನು, ಇಲ್ಲವಾದರೆ ಬಿಡು.
ದೇವೇಂದ್ರ, ಸಕಲ ಜೀವಾವಳಿಗೆ ಎನ್ನಿಂದ ಸುಖ ಸಿಗುವುದಾದರೆ ನನ್ನ ಹರಣ ನನಗೇನು ಘನವೇ? ತೆಗೆ, ಇಂದೇ ನನಗೆ 100 ವರ್ಷ ತುಂಬಿತು.
ಬಿಡು ಬಿಡಲವಾಲಕ ಮೂರನು ಬಿಡು ಬಿಡಲವಾಲಕ ಮೂರನು ಬಿಡದೆ ಗೆಲ್ದ ಪರಾಕ್ರಮಿಗೆ
ಬಿಡು.
ಕಂಕಣಿಸದಿರಲು
ಇಂದ್ರ, ಈ ಇಕ್ಷುಕೋದಂಡವನ್ನು ಎತ್ತಿ ಭ್ರಮರಿಗಳ ಹೆದೆಯನ್ನು ಸೆಳೆದು ಅರವಿಂದ, ಅಶೋಕ, ಚೂತ, ಮಲ್ಲಿಕ, ನೀಲೋತ್ಪಲಗಳೆನ್ನುವಂತಹ ಪಂಚಬಾಣಗಳನ್ನ ಅಂತರಿಸದ ಎಚ್ಚರ ಯಾವ ಬಿಚ್ಚಲಿಕ್ಕಿಲ್ಲ. ಲೋಕ ಮೂರರಲ್ಲಿ ನನಗೆ ಇದಿರಾರು. ನನ್ನ ಬಾಣದ ರುಚಿಯನ್ನು ನೀನೂ ಅರಿತಿರುವೆ. ಗೌತಮ ಪತ್ನಿಯಾದ ಅಹಲ್ಯ ಪ್ರಕರಣದಲ್ಲಿ ನೀನು ಸಹಸ್ರಾಕ್ಷರಾಗಲಿಲ್ಲವೇ?
ಹೌದಯ್ಯ, ಅವೆಲ್ಲ ನಿನ್ನ ಬಾಣಗಳಿಂದಾದ ಹುಣ್ಣುಗಳು, ಕಡೆಗೆ ಕಣ್ಣುಗಳಾದವು.
ಮೂಜಗವಗಿಲ್ಲದ ಪರಾಕ್ರಮಿಗೆ ಮೃಡನಿದಿರೇ.
ಹರಣ ತಪವನು ಕೆಡಿಸಿ, ಹರಣ ತಪವನು ಕೆಡಿಸಿ ನಾನಾಕ್ಷರಣ ಕಾಯ್ದಮೆ ನಂಬು ನೀನದು, ನಂಬು
ನಂಬು
ನಂಬು ನೀನೆಂದಿರದೆ ನಮ್ಮಗೆ ಕೊಟ್ಟು ದುರಬಲ ಬರದಿ ಕಳುವಿ.
ಇಂದ್ರ, ನನ್ನ ಸಾಹಸದಿಂದ ತಾರಕನ ವಧೆಯಾಗಿ ಸುರಲೋಕದ ಸುಖದ ನೆಲವೀಡಾಗುವುದಾದರೆ, ಸಕಲ ನಿರ್ಜನರ ಗೌರವಾದರಗಳಿಗೆ ನಾನು ಪಾತ್ರನಾಗುವನೆಂದಾದರೆ, ಇಗೋ ನಂಬು, ಶಿವನ ತಪಕೆಡಿಸಿ ಪಾರ್ವತಿ ಒಡಗೂಡಿಸುವೆ. ಸಾವಿಗೆ ಇನ್ನು ಅಂಜೆ ಅಂಜೆ.
ಹಾಗಾದರೆ ಮನ್ಮಥ, ನಿನಗೆ ಶುಭವಾಗಲಿ, ವಿಜಯ ಆಗು. ನಮಸ್ಕಾರ.
ನಮಸ್ಕಾರ. ಇಂದ್ರನ ಮುಖ ಏನು ಅರಳಿತು, ನಮ್ಮವಳ ಮುಖ ಬಾಡಿತಲ್ಲ. ಪ್ರಿಯ ಅಂಜಿಕೆಯೇ?
ಅಲ್ಲವೇ ಮತ್ತೆ? ಪ್ರಾಣೇಶ್ವರ, ಅಳಲದಿರು ಎಂದು ಹೇಳಿದರೂ ನನ್ನ ಅಂತರಂಗ ಮಿಡುಕುತ್ತಿದೆ, ತೊಳಲುತ್ತಿದೆ. ನಿಮ್ಮದು ದಡಿಗೆತನವಲ್ಲ, ಇದೀಗ ದುಡುಕುತನವಾಯಿತು.
ನನ್ನದು ದುಡುಕುತನವೇ? ಪ್ರಿಯೇ, ಅಂಜಬೇಡ ಅಂಜಬೇಡ ಎಂದರು. ಶಿವನಿಗೆ ಅಂಜಿ ಹಿಂದೇಟು ಹಾಕಬೇಕೆಂದು ನೀನು ಭಾವಿಸಿದೆಯಾ? ಏನು ಕಿಚ್ಚುಗಣ್ಣನ ಮೇಲೆ ನಾನು ಹೆದರುವೇನೆ?
ಹೆಚ್ಚು ಗಂಡವಗೆ ನಾ ಬೆಚ್ಚುವನೇ, ಹೆಚ್ಚು ಗಂಡವಗೆ ನಾ ಬೆಚ್ಚುವನೇ, ಭಾರಿ ಉತ್ತಮ ಕಾಣುವೆಯ ಮೆತ್ತಗೆ ಗಿರಿಜೆಯಲೊಡಗಿಡಿಸುವೆ ಕಿಚ್ಚು ಸರ ಬಳೆಯ.
ಪ್ರಿಯ, ಶಿವನ ಹಣೆಗಣ್ಣಿನ ಕಿಚ್ಚಿಗೆ ಬೆಚ್ಚಿ ಕೊಟ್ಟ ಮಾತಿಗೆ ತಪ್ಪಲಾರೆ. ನನ್ನ ಅಸ್ತ್ರಕ್ಕೆ ಸೋಲುಂಟೆಂದರೆ ಅದು ಬರೀ ಹುಚ್ಚು ಮಾತು. ಸಮರಶೂರರ ಶರವು ದೇಹವನ್ನು ತುಂಡರಿಸುತ್ತದೆ, ರುಂಡಮುಂಡಗಳನ್ನು ಬೇರ್ಪಡಿಸುತ್ತದೆ. ಆದರೆ ನನ್ನ ಬಾಣ ಹಾಗಲ್ಲ, ಅಗಲಿರುವ ಶಿವ ಶಿವೆಯರನ್ನು ಒಂದುಗೂಡಿಸುತ್ತೆ ಎಂಬುದನ್ನು ಭಾವಿಸು.
ಹೃದಯೇಶ್ವರ, ನಿಮ್ಮ ಮಾತೇನೋ ಚಂದ, ಮಾಡುವ ಕಾರ್ಯ ಮಾತ್ರ ಚಂದವಲ್ಲ.
ಚಂದವೇ ರಮಣ ಭವನೊಡನೆ ಕಾದಿ ಯಾರುಳಿದವರು ಅಂಧಕಾಸುರ ಗಜದಾನವ ತ್ರಿಪುರ ಜಲಂಧರನೇನಾದೆನು ಕಾಂತ.
ಯಾರು? ತ್ರಿಪುರ. ಹೃದಯೇಶ್ವರ, ನೀವು ಹೇಡಿಗಳು ಎಂದರ್ಥವಲ್ಲ.
ಏನದು?
ಯಾವಾತನು ಅಂಧಕಾಸುರ, ಗಜಾಸುರ, ತ್ರಿಪುರ, ಜಲಂಧರ ಸುರಾದಿಗಳನ್ನು ನಾಶ ಮಾಡಿದನು, ಯಾವಾತನು ಅಂತಕನಿಗೂ ಅಂತಕನೆಂದು ಪ್ರಸಿದ್ಧನಾದನು, ಯಾವಾತನು ಅಂತರಿಕ್ಷ ಅಣುರೇಣು ಚರಾಚರಗಳಲ್ಲಿ ನೆಲೆಸಿರುವನು, ಅವನು ಒಲಿದರೆ ಶಂಕರ, ಮುನಿದರೆ ಭಯಂಕರ. ಅವನಲ್ಲವೇ ನೀವು ಹೋಗುವುದು ಬೇಡ ದಮ್ಮಯ್ಯ.
ಬಿಡು ಬಿಡು, ಸಾಕು ಮಾಡು ನಿನ್ನ ಹಿತೋಕ್ತಿಯನ್ನ.
ಭೋಗಿ ಭೋಗಗಳ ಮನದ ತಪವನ ನೀಗಿಸದೆ ಬಿಡಲೆತ್ತ ಸಾರಂದಾಗಲಿ.
ಸಾಕು ಮಾಡು ನಿನ್ನ ಹದೋಕ್ತಿಯನ್ನ. ನನ್ನದು ಹೂಬಾಣಗಳಾದರೂ ಅಲಗಿನ ಅಂಬುಗಳಿಗಿಂತ ತೀಕ್ಷ್ಣವಾಗಿದೆ ಎಂಬುದನ್ನು ಭಾವಿಸು. ಶಿವನಿಗೆ ಒಬ್ಬ ಕುಮಾರನು ಹುಟ್ಟಿ ತಾರಕ ಸತ್ತನಾದರೆ ನನ್ನ ಬದುಕು ಸಾರ್ಥಕವಾಯಿತು. ನಾನೊಂದೊಮ್ಮೆ ಸತ್ತರೂ ಪತಿಯ ಕಾರ್ಯವು ಪತಿಯ ದೇಹವು ಸೇವೆಗೆ ಸಂದಿತು ಎಂದು ಸಮಾಧಾನ ನಿನಗಿರಬೇಕು. ತಂದೆ ಆಜ್ಞೆಯನ್ನು ಮೀರಲಾರೆ, ನನ್ನ ಕಾರ್ಯಕ್ಕೆ ಮಂಗಳವಾಗಲೆಂದು ಹಾರೈಸು. ನನ್ನ ಸಾಹಸವನ್ನು ನೋಡುವ ಉಲ್ಲಾಸವಿದ್ದರೆ ಹೊರಡು ನನ್ನೊಡನೆ.
ಕಂತು ಬರಲು ವಿಘ್ನಾಂತರದೊಳು, ಕಂತು ಬರಲು ವಿಘ್ನಾಂತರದೊಳು ಸುಮಸಂತನು ಮೆಟ್ಟಿಸಿ ಬಾರಂತೆ
ಮಲೆಯ ಮಾರುತನ ರಥವೇರಿ ಶುಕಪಿಕ ಪಾರಾವತ ಮರಿದುಂಬಿಗಳ ಕೂಜನ ಝೇಂಕಾರಗಳ ವಿಜಯ ದುಂದುಭಿ ಮೊಳಗುತ್ತಿರುವಾಗ ವಸಂತರ ಸಾರಥ್ಯವನ್ನು ಪಡೆದು ಹಿಮಾಚಲದ ಅರಣ್ಯವನ್ನು ಪ್ರವೇಶಿಸಿದ ಕ್ಷಣದಲ್ಲಿ ಲತೆಗಳು ಹೂ ಬಿಟ್ಟವು, ಆಮ್ರ ಅಂಕುರಿಸಿತು, ವಸುಮತಿ ಸಸ್ಯ ಸಂಪದದಿಂದ ಸೊಂಪೇರಿತು. ಎಲ್ಲೆಲ್ಲಿಯೂ ಕಾಮ ಪ್ರಚೋದಕ ಸನ್ನಿವೇಶ. ಅಧೋ ದೂರ್ಜಟಿ, ಆದರೇನಂತೆ ಆರ್ಭಟಿಸಬಾಡ ಹೂಡುವೆ.
ನನಗೇಕೀ ಚಾಂಚಲ್ಯ? ಗತಿಸಿದ ಮಡದಿಯ ಸ್ಮರಣೆ. ಯಾರು ನನ್ನ ತಪೋಭಂಗವೆಸಗಿದವರು? ಇದಾರಿಂದ ಆಯಿತು? ಅದೋ ಅದೋ, ಇವನೇ ಇವನೇ. ಆ
ಭಾರತಿ ಕೆಟ್ಟೆ, ಹಾ ದೇವೇಂದ್ರ ಕೆಟ್ಟೆ, ಸುಟ್ಟೆ ಸುಟ್ಟೆ.
ದಯಾನಿದೆ ಶಂಕರ, ರಕ್ಷಿಸು ರಕ್ಷಿಸು.
ಕಾಪಾಡು ಕಾಪಾಡು ಶಂಕರ. ತ್ರಿದಶರೇ, ಕ್ಷಿಪ್ರದಲ್ಲಿ ನಿಮ್ಮ ಸಂಕಟ ಪರಿಹಾರ ಆಗಲಿದೆ. ಸಮಾಧಾನ ತಾಳಿ. ನನ್ನ ಆಸಕ್ತಿ ಸರ್ವಮಂಗಳ ಎಲ್ಲಿರುವಳೋ ಅಲ್ಲಿಗೇ ಹೊರಟೆ. ಮನ್ಮಥನು ಬೂದಿಯಾದರೂ ನಿಮ್ಮ ಸಂಕಟ ಪರಿಹಾರವಾಗಲಿದೆ.
ಅಯ್ಯೋ ಪ್ರಾಣೇಶ, ನನಗಿನ್ನಾರು ಗತಿ?
ಮಾಡಿದೆಯಲ್ಲ
ಅಯ್ಯಯ್ಯೋ
ಮುಂದೆ ಗತಿಯ ತೋರಿಸುಗೆಲ್ಲ
ಗತಿಯ ಕ್ಷಿತಿಗೆ
ಕ್ಷಿತಿಗೆ ಭಾಸ್ಕರನೇ ನಿನ್ನ ಲಾವಣ್ಯಕ್ಕಿನ್ನು ಗತಿಯಿಲ್ಲ ಮೊಲ್ಲ ರಮ್ಮ.
ಅಯ್ಯೋ
ಪತಿಯ ಪತಿಯ ನೀ ಮಾಡಿದೆ ಎಲ್ಲ, ಪತಿಯ ನೀ ಮಾಡಿದೆ ಎಲ್ಲ.
ಪತಿದೇವ, ನನಗಿನ್ನಾರು ಗತಿ? ತಂದೆ ತಾಯಿಗಳಿಲ್ಲ, ರಕ್ಷಿಪ ಬಂಧು ಬಳಗವಿಲ್ಲ, ಸಂಗಡ ಬಂದ ಸಹೋದರ ಸಹೋದರಿಯರಿಲ್ಲ, ಒಂದು ಗೂಡಿನ ಎರಡು ಹಕ್ಕಿಗಳಂತಿರುವಂತಹ ನಮ್ಮ ಸಂಸಾರಕ್ಕೆ ದುರಂತ ಬಂದಿತಲ್ಲ. ಅಯ್ಯೋ, ಯಾರು ರಕ್ಷಿಸ್ತಾರೆ ನಮ್ಮನ್ನು?
ಮನ್ಮಥ ಪ್ರಿಯೆ, ಅಳಲದಿರು ಅಳಲದಿರು. ನಿನ್ನ ಪತಿ ಪರೋಪಕಾರಕ್ಕಾಗಿ ಪ್ರಾಣ ತೆತ್ತಿರುವ ಕಾರಣ ಅವನು ಶಿವನ ಅನುಗ್ರಹದಿಂದ ಬೇಗನೆ ಬಂದು ನಿನ್ನೊಡನಗೂಡುವನು. ಧರ್ಮಕ್ಕಾಗಿ ಕಾಮನ ಬಳಕೆಯಾದರೆ ಧರ್ಮವೇ ಆ ಕಾಮನನ್ನು ರಕ್ಷಿಸುವುದು. ಸಮಾಧಾನ ತಾಳು.
ಗಜಬರವದನ ಶೋಭಿತಗೆ ಭುಜಗಭೂಷಣ ಲಂಬೋದರಗೆ ಸುಜನೋದ್ಧಾರಗೆ ತ್ರಿಜಗತ್ತು ಪೂಜೆಗೆ ಭಜಕ ಮನೋರಥ ಪೂರಕಗೆ ಮಂಗಲೋ ನಿತ್ಯ ಶುಭ ಮಂಗಲೋ ಮಂಗಲೋ ನಿತ್ಯ ಶುಭ ಮಂಗಲೋ ಜಯ ಮಂಗಲ ಮಂಗಲೋ ನಿತ್ಯ ಶುಭ ಮಂಗಲೋ. ಕರದೊಳು ಪರಸು ಪಾಶಾಂಕುಶಧರನಿಗೆ ಹರುಷದಿ ಭಕ್ತರ ಪೊರವ ಬಗೆ ಉರಗಭೂಷಣ ಸುಕುಮಾರ ಗಣವದನ ಚರಣ ಕಮಲಕ್ಕೆ ಆರತಿ ಎತ್ತೀರೆ ಗಜಮುಖದವಗೆ ಗಣಪಗೆ.